ಆಟೋದವ್ರ ಮೇಲೆ ಅಷ್ಟೊಂದು ಅಭಿಮಾನನ ಸರ್ ನಿಮಗೆ?
ಹೌದು ಕಣೋ, ಒಂದು ವೀಲಲ್ಲಿ ಅವ್ರು ಕೂತ್ಕೊಂಡು ಎರಡು ವೀಲಲ್ಲಿ ನಮ್ಮನ್ನ ಜೋಪಾನವಾಗಿ ಕರ್ಕೊಂಡು ಹೋಗ್ತಾರೆ. ಗರ್ಭಿಣಿಯರಿಗೆ ಡಾಕ್ಟ್ರೇ ಉಚಿತ ಅಂತ ಬೋರ್ಡ್ ಹಾಕಿರಲ್ಲ, ಆದ್ರೆ ಆಟೋದವ್ರು ಹಾಕಿರ್ತಾರೆ ಕಣ್ರಿ, ಹಾಕಿರ್ತಾರೆ ಕಣ್ರಿ.
ಯಾವ್ದೇ ಸರ್ಕಾರ ಬಂದ್ರು, ಯಾರೇ ಸರ್ದಾರ ಬಂದ್ರು, ನಮ್ಗೆ ನಾವೇನೇ ರಾಜ, ಆಟೋ ರಾಜ ಸಾರಥಿ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಬೆಳಗಾವಿಯ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ. ಸಮಸ್ತ Venugram ಚಾನೆಲ್ ವೀಕ್ಷಕರಿಗೆ ನನ್ನ ಸಹಸ್ರ ನಮನಗಳು. ವೀಕ್ಷಕರೇ, ಇಂದು ನಮ್ಮ ಬೆಳಗಾವಿಯ ಆಟೋ ರಾಣಿ, ಆಟೋ ಚಾಲಕಿ ಶ್ರೀಮತಿ ಸಂಗೀತಾ ಸುಭಾಷ್ ಪಾಟೀಲ್ ನಮ್ಮ ಚಾನೆಲ್ ತಮ್ಮ ಮಾತುಗಳನ್ನು ಹೇಳಲು ಬಂದಿದ್ದಾರೆ. ಇದು ಬಾಳಬುತ್ತಿ ಕಾರ್ಯಕ್ರಮದಲ್ಲಿ ನನ್ನ ಕಥೆ.
ಸಮಸ್ತ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನಾನು ಸಂಗೀತಾ ಸುಭಾಷ್ ಪಾಟೀಲ್ ಅಂತ ಹಲಗಾ ಗ್ರಾಮದಲ್ಲಿ ಇರುತ್ತೇನೆ. ನನ್ನ ಹುಟ್ಟಿದ್ದು ಬೆಳಗಾಂನಲ್ಲಿ. ನಾನು ಚಿಕ್ಕಂದಿನಿಂದಲೇ ಸ್ವಲ್ಪ ಏನಾದರೂ ಮಾಡಬೇಕಂತ ಆಸೆ ಇತ್ತು. ನನ್ನ ಸ್ಕೂಲ್ ಕಿಲ್ಲಾದಲ್ಲಿ ಆಗಿದೆ. ಆಮೇಲೆ ಭರತೇಶ್ನಲ್ಲಿ 10thವರೆಗೆ ಆಗಿದೆ. ಆಮೇಲೆ ಸೆಕೆಂಡ್ ಇಯರ್ GAದಲ್ಲಿ. ಈಗ ಸೆಕೆಂಡ್ ಇಯರ್ವರೆಗೆ ಓದಿದ ತಕ್ಷಣ ನನ್ನ ಮ್ಯಾರೇಜ್ ಆಯಿತು. 15 ವರ್ಷ ಮ್ಯಾರೇಜ್ ಆಗಿ 15 ವರ್ಷಕ್ಕೆ ನಮ್ಮ ಮನೆಯವ್ರು ತೀರ್ಕೊಂಡ್ರು. ಆಮೇಲೆ ನಾನು 2 ಚಿಕ್ಕ ಮಕ್ಕಳಿದ್ದರು ರೀ, ಅವ್ರನ್ನ ಕರ್ಕೊಂಡು ಕಿರಾಣಿ ಬಿಸ್ನೆಸ್ ಬಸ್ತಿದ್ರು ನಮ್ಮ ಮನೆಯವರು. ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋದೆ. ಒಂದು 13 ವರ್ಷ ನಡೆಸಿದೆ ರೀ. ಆಮೇಲೆ ಈಗ ರೋಟ್ರಿ ಕ್ಲಬ್ ವತಿಯಿಂದ ನಮಗೊಂದು ಆಟೋ ಸ್ಯಾಂಕ್ಷನ್ ಮಾಡಿಸಿದ್ರು. 1 ಲಕ್ಷ ರೂಪಾಯಿ ಅವ್ರು ಕೊಟ್ಟಿದ್ರು ಡೊನೇಟ್ ಅಂತ. ಅದನ್ನು ನಾನೀಗ 6 ತಿಂಗಳಾಯ್ತು ಆಟೋ ಓಡಿಸ್ತಾ ಇದ್ದೀನಿ ರೀ. ಅದರಿಂದ ನನಗೆ ಜೀವನೋಪಾಯಕ್ಕೆ ಚೆನ್ನಾಗಾಗಿದೆ ರೀ. ಆಮೇಲೆ ನಮ್ಮ ಮನೆಯವರು ಕಿರಾಣಿ ಬಿಸ್ನೆಸ್ಸಿಂದ ಚಲೋ ನಡ್ಸ್ಕೊಂಡು ಅದರಿಂದ ಅದನ್ನು ನಾನು ಕಿರಾಣಿ ಬಿಸ್ನೆಸ್ ನಡ್ಸ್ಕೊಂಡು ಹೋಗ್ತಾ ಹೋಗ್ತಾ ಇವರು ಊರಾಗಿನವರು ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲ ಕೂಡಿ ಇವರು ಧೈರ್ಯವಂತರಿದ್ದಾರೆ, ನಡೆಸ್ತಾರೆ, ಇವರೇ ನಡೆಸ್ತಾರೋ, ಊರಾಗ ಕೊಟ್ಟರೆ ಇವ್ರು ಮುಂದೆ ತೊಗೊಂಡು ಹೋಗ್ತಾರೆ ಅಂಥೇಳಿ ಯೋಚನೆ ಮಾಡಿ ಅವರೆಲ್ಲರೂ ಕೂಡಿ ಸೇರಿ ನಡೆಸಿದರು. ಎಲ್ಲರೂ ನಂಗೆ ಸಪೋರ್ಟ್ ಮಾಡ್ತಾರೆ. ನಮ್ಮ ಮನೆಯಲ್ಲಿ, ನಮ್ಮ ತಾಯಿ ಮನೆಯಲ್ಲಿ ತಮ್ಮ ತಾಯಿ ಇವರೆಲ್ಲರೂ ಸಪೋರ್ಟ್ ಮಾಡ್ತಾರೆ. ಹಾಗೆ ನನ್ನ ಫ್ರೆಂಡ್ಸು ಸಪೋರ್ಟ್ ಮಾಡ್ತಾರೆ. ಏನೋ ಬಂದ್ರೂ ನನಗೆ ಎಲ್ಲ ಸಪೋರ್ಟ್ ಮಾಡ್ತಾರೆ. ನಾನು ಬೆಳಗಾವಿಗೆ ಬಂದರೆ ನಂದು ಯಾವುದೂ ಊಟ ಏನೂ ಕಾಳಜಿ ಮಾಡ್ಬೇಕಂತೇನಿಲ್ಲ. ಎಲ್ಲರೂ ತಾಯಿ ಆಗಲಿ ನಮ್ಮ ಫ್ರೆಂಡ್ಸ್ ಆಗಲಿ ಎಲ್ಲರೂ ಸಪೋರ್ಟ್ ಮಾಡ್ತಾನೆ ಇರ್ತಾರೆ. ಮತ್ತು ಮಹಿಳೆಯರಿಗೆ ಏನು ಹೇಳೋದಂದರೆ, ಯಾವುದೋ ಕೆಲಸ ಮಾಡಬೇಕಂದ್ರೆ ಹೆದರ್ಕೊಂಡು ಮನ್ಯಾಗ ಕೂತ್ಕೋಬಾರ್ದು, ಧೈರ್ಯದಿಂದ ಮುಂದೆ ಬರ್ಬೇಕು ಅವರು. ಮತ್ತು ಸ್ವಾವಲಂಬಿ ಜೀವನ ಬದುಕಬೇಕು ರೀ. ಆಮೇಲೆ ಯಾವುದು ಕೆಲಸ ಆ ಕೆಲಸ ಈ ಕೆಲಸ ಅಂತ ಅಂದ್ಕೊಂಡು ಹಿಂದ್ಗಡೆ ನಿಂತ್ಕೋಬಾರ್ದು. ನಾ ಮಾಡೇ ಮಾಡ್ತೀನಿ ಅಂತ ಮುಂದ್ಗಡೆ ಹೋಗಬೇಕು. ನಾನು ಈ ಪ್ರಕಾರ ಎಲ್ಲ ಥರ ಬಿಸ್ನೆಸ್ ಮಾಡ್ಕೋತಾ ಬಂದಿದ್ದೀನಿ. ಈ ಬಿಸ್ನೆಸ್ಸಲ್ಲಿ ನಂಗೆ ಸ್ವಲ್ಪ ಸಕ್ಸಸ್ಫುಲ್ ಅನ್ನಿಸ್ತಾ ಇದೆ. ಮತ್ತು ಯಾವುದು ಹೋಮ್ ಪ್ರಾಡಕ್ಟು ಮಾಡ್ತಾ ಇರ್ತೀನಿ ಮನೆಯಲ್ಲಿ.
ಆಮೇಲೆ ಅದೆಲ್ಲ ಸೇಲ್ ಮಾಡೋದು ಇದು ಮಾಡೋದು ತುಂಬ ಕಷ್ಟ ಆಗ್ತಿತ್ತು. ಇದು ಆಟೋ ಬಿಸ್ನೆಸ್ ನಂಗೆ ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದೆ ರೀ. ಮತ್ತು ರೀತಿಯಿಂದ ನಾನು ಡೈಲಿ ಒಂದು 300-400 ರೂಪಾಯಿ ಉಳಿತಾಯ ಮಾಡ್ತಾಯಿದ್ದೀನಿ. ಒಂದು 500 ರೂಪಾಯಿ ಆದರೆ ಒಂದು 200 ರೂಪಾಯಿ ಖರ್ಚಾಗುತ್ತೆ ರೀ, ಒಂದು 200-300 ಉಳಿತಾಯ ಮಾಡ್ತೀನಿ. ಬೇರೆ ಮಹಿಳೆಯರು ಯಾವುದೂ ಕೆಲ್ಸಕ್ಕೆ ಹಿಂಜರ್ಕೊಂಡು ಕುಂಡಿರಬಾರ್ದು. ನಾವು ಆ ಥರ ಮಾಡ್ತೀನಿ ಈ ಥರ ಮಾಡ್ತೀನಿ ಅಂಥೇಳಿ ಇದೊಂದು ಉದಾಹರಣೆ ಅಂತ ಹೇಳ್ತೀನಿ ನಾನು ನೋಡಿಕೊಂಡು. ನನಗೆ ಎಷ್ಟು ಕಷ್ಟ ಬಂದರೂ ನನ್ನ ಕಷ್ಟ ಎಲ್ಲ ಹಿಂದ್ಗಡೆ ಇಟ್ಕೊಂಡು ನಾನೊಂದು ಏನೋ ಸಾಧನೆ ಮಾಡ್ತೀನಿ ಅಂದ್ಕೊಂಡು ಮುಂದ್ಗಡೆ ಬಂದಿದ್ದೀನಿ ರೀ. ಮತ್ತು ಆ ಥರ ನನಗೆಲ್ಲರೂ ಸಪೋರ್ಟು ಮಾಡ್ತಾರೆ. ನಮ್ಮ ಊರಾಗಾಗಲಿ, ಇಲ್ಲಿ ಬೆಳಗಾವ್ದಾಗ ನನ್ನ ಫ್ರೆಂಡ್ಸ್ ಆಗಲಿ, ಎಲ್ಲ ಕಡೆಯಿಂದ ನನ್ಗೆ ಸಪೋರ್ಟ್ ಇದೆ. ಮತ್ತು ನಮ್ಮ ಮನೆಯವ್ರು ತೀರ್ಕೊಂಡಾಗಿಂದ ನಾನು ಹಿಂದ್ಗಡೆ ಕುಂತಿರೋ ಇದೆಲ್ಲ ಸಾಧನೆ ಮಾಡೋಕ್ಕಾಗ್ತಿರ್ಲಿಲ್ಲ. ಇವಾಗ 17 ವರ್ಷ ಹತ್ರ ತೀರ್ಕೊಂಡು ನನ್ನ ಮಕ್ಕಳಿಬ್ಬರು ಚಿಕ್ಕವ್ರು ಇದ್ರು ರೀ. ಇಬ್ಬರದು ಹೆಣ್ಮಕ್ಳದ್ದು ಮದ್ವೆ ಮಾಡಿದ್ದೆನು. ಅವರು ಸೌಮ್ಯ ಮತ್ತು ಶ್ರುತಿ ಅಂತ ಮಕ್ಳ ಹೆಸರು. ಅವ್ರಿಗೂ ಎಜುಕೇಷನ್ ಕೊಟ್ಟು ಅವ್ರನ್ನೂ ಮ್ಯಾರೇಜ್ ಮಾಡಿಕೊಟ್ಟಿದ್ದೀನಿ. ಅವ್ರದ್ದು ಜೀವನ ಚೆನ್ನಾಗಿದೆ ರೀ. ಆಮೇಲೆ ಅವರು ಎಲ್ಲ ಮಕ್ಕಳು ಯಾರು ಹಳೇರು ಅವರು ಸಪೋರ್ಟ್ ಮಾಡ್ತಾರೆ ಏನು ಬಂದ್ರೂ. ಅದಕ್ಕೆ ನಾನು ಇಷ್ಟು ಮುಂದೆ ಹೋಗಿದ್ದೇನೆ. ನೀನು ಮಾಡಬೇಡಂತ ಬಿಟ್ಕೊಂಡಿದ್ರೆ ನಾನು ಮಾಡೋಕ್ಕಾಗ್ತಿರ್ಲಿಲ್ಲ. ಯಾರೋ ಒಬ್ಬರು ಅಬ್ಜೆಕ್ಷನ್ ತೆಗೆದ್ರೆ ನಾನು ಮುಂದೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಎಲ್ಲರೂ ಸಪೋರ್ಟ್ ಮಾಡಿದ್ರಿಂದನೇ ನಾನು ಮುಂದೆ ಬಂದಿದ್ದೀನಿ. ಮತ್ತು ಯಾರಾದರೂ ದುಡ್ಡು ಇರಲಿಲ್ಲ ಅಂದ್ರೆ ಸ್ಟೂಡೆಂಟ್ ನೋಡಿದ ತಕ್ಷಣ ನನಗೆ ಹಾಗೆ ಬರೋಕ್ಕಾಗಲ್ಲ. ಒಬ್ರಿಬ್ರು ಸ್ಟೂಡೆಂಟ್ನ ಎಲ್ಲಾದರೂ ಆ ದಾರಿಯಲ್ಲಿ ಕಂಡ್ರೆ ಕೈ ಮಾಡಿದರೆ ಸ್ಟೂಡೆಂಟ್ನ ಹಾಗೆ ಬಿಟ್ಬಿಡ್ತೀನಿ. ಒಂದು 6 ಜನ ಸ್ಟೂಡೆಂಟ್ನ ಡ್ರಾಪ್ ಮಾಡ್ತೀನಿ ಇವಾಗ. ಒಬ್ಬರು ಟೀಚರ್ಸು ಒಂದು 6 ಜನ ಸ್ಟೂಡೆಂಟ್ನು ಸ್ಕೂಲಿಗೆ ಡ್ರಾಪ್ ಮಾಡಿ ಬರ್ತೀನಿ. ಮತ್ತು ಯಾರ ಕಡೆ ದುಡ್ಡು ಇರಲಿಲ್ಲ, ಕಮ್ಮಿ ದುಡ್ಡು ತೊಗೊಳ್ರಿ ಅಂತಂದ್ರೂ ಆಯಿತು, ಬಡವ್ರು ಇದ್ದಾರಂದ್ರೆ ಅವ್ರು ಕಮ್ಮಿ ದುಡ್ಡು ಕೊಟ್ರೂ ನಾನು ಅದಕ್ಕೆ ಅನುಸರಿಸ್ಕೊಂಡು ಹೋಗ್ತೀನಿ. ಒಬ್ಬೊಬ್ರು ಆಟೋದವ್ರು ಚಾಲಕರು ಸಪೋರ್ಟ್ ಮಾಡ್ತಾರೆ, ನೀವು ಮೇಡಮ್ ಪ್ಯಾಸೆಂಜರ್ ಒಯ್ಯಿರಿ ಮಾಡಿರಿ ಅಂತಾರೆ. ಒಬ್ಬೊಬ್ಬರು ನೀವು ಯಾಕೆ ಒಯ್ತೀರಿ, ನೀವು ಯಾಕೆ ಇದು ಮಾಡ್ತೀರಿ, ನಮ್ಮ ಸ್ಟ್ಯಾಂಡಿಗೆ ಯಾಕೆ ಬಂದಿರಿ, ಹೀಗೆಲ್ಲ ಮಾಡ್ತಾರೆ. ನಾವು ಅದನ್ನೂ ಎಲ್ಲ ಅನ್ಸ್ಕೊಳ್ಸ್ಕೊಂಡು ಹೋಗ್ಬೇಕು ರೀ. ಯಾವುದು ಧೈರ್ಯದಿಂದ ಮಾಡ್ಕೊಂಡು ಹೋಗ್ಬೇಕು ರೀ. ಅವ್ರು ಹಿಂಗೆ ಅಂದಾರಂತ ನಾವು ಮನೆಗೆ ಕೂಡೋಕ್ಕೂ ಆಗಲ್ಲ. ಡೈಲಿ ನಾವು ಇದಿರ್ತಿದ್ದಾರೆ, ನಾವು ರೊಟೇಷನ್ ಮಾಡ್ಕೊಂಡೇ ಹೋಗ್ಬೇಕು ರೀ. ನಾ ಬೆಳಗ್ಗೆ ಒಂದು 7 ಗಂಟೆಗೆಲ್ಲ ಬಂದರೆ ಸಾಯಂಕಾಲ 7 ಗಂಟೆವರೆಗೆ ಮಾಡ್ತೀನಿ. ಮಧ್ಯಾಹ್ನ ಒಂದು ಅರ್ಧ ಒಂದು ತಾಸು ಅರ್ಧ ತಾಸು ರೆಸ್ಟ್ ಇರುತ್ತೆ. ಮನೆಯೊಳಗೆ ಅಡುಗೆ ಕೆಲಸ ಅಂದ್ರೆ ನಾನು ಇರೋದು ಒಬ್ಬಳೇ ಇರೋದ್ರಿಂದ ಬೆಳಗ್ಗೆ ಅಷ್ಟು ತಿಂಡಿ ಮಾಡ್ಕೊಂಡು ಬರ್ತೀನಿ ರೀ. ಅಥವಾ ಏನಾದರೂ ಸ್ವಲ್ಪ ನಾಷ್ಟಕ್ಕೆಲ್ಲ. ಆಮೇಲೆ ಇಲ್ಲಿ ನಮ್ಮ ತಾಯಿ ಮನೆಯಲ್ಲಿ ನಾಷ್ಟ ಮತ್ತು ತಿಂಡಿ ಎಲ್ಲ ಕೊಡ್ತಾರೆ, ಎಲ್ಲ ಸಪೋರ್ಟ್ ಮಾಡ್ತಾರೆ ಅವರು. ನಮ್ಮ ತಮ್ಮ ಇವ್ರು ನನ್ನ ಫ್ರೆಂಡ್ಸ್ ಪದ್ಮಶ್ರೀ ಅಂತ, ಇನ್ನೊಬ್ರು ಭಾರತಿ ಅಂತಿದ್ದಾರೆ, ಅವರು ಫ್ರೆಂಡ್ಸ್ ಸಪೋರ್ಟ್ ಮಾಡ್ತಾರೆ. ಯಾವಾಗಾದ್ರೂ ನಾ ಬಂದರೆ ಊಟಕ್ಕೆ ನಾಷ್ಟಕ್ಕೆ ಎಲ್ಲ ಮಾಡಿಕೊಡ್ತಾರೆ. ಅವ್ರದ್ದು ತುಂಬ ಸಪೋರ್ಟ್ ಇದೆ ರೀ ನನಗೆ. ನಾವು ಇವ್ರು 3 ಜನ ತುಂಬ ಕ್ಲೋಸ್ ಫ್ರೆಂಡ್ಸ್ ರೀ. ನಮ್ಮದು 30 ವರ್ಷ ಆತು ರೀ ಫ್ರೆಂಡ್ಶಿಪ್ ಇದ್ದು.
ಅಕ್ಕ ತಂಗಿ ಥರ ಇರ್ತೀವಿ ರೀ ನಾವು ಮೂರು ಜನ. ಭಾರತಿ, ಜ್ಯೋತಿ, ಪದ್ಮ ಅಂಥೇಳಿ ನಮಗೆ ಎಲ್ಲರೂ ಕರೀತಾರೆ, BJPನೇ ಅಂತ ಕರಿತಾ ಇರ್ತಾರೆ. 16 ವರ್ಷ ಜೀವನದಾಗ ನಮ್ಮ ಮನೆಯವ್ರು ತೀರ್ಕೊಂಡು ಕೂಡಲೇ 16 ವರ್ಷ ಜೀವನದಾಗ ತುಂಬ ಕಷ್ಟಗಳು ಬಂದಿವ್ರಿ. ಮಕ್ಕಳು ಮದ್ವೆ ಮಾಡಬೇಕಾದ್ರೆ, ಮತ್ತು ಎಲ್ಲ ಬಿಸ್ನೆಸ್ ನಡ್ಸ್ಕೊಂಡು ಹೋಗ್ಬೇಕಾದ್ರೆ, ಆಮೇಲೆ ಮನೆ ಕಟ್ಟಬೇಕಾದ್ರೆ ಎಲ್ಲ ಥರದ ಕಷ್ಟ ಬಂದ್ರಿ. ಅದನ್ನೆಲ್ಲ ಕಷ್ಟ ಎದುರಿಸ್ಕೊಂಡು ಬಂದು ನಿಂತ್ನಿ. ನನಗೇನಂದ್ರೆ ದೇವ್ರ ಆಶೀರ್ವಾದನೇ ಮುಖ್ಯ ಅಂದ್ಕೊಂಡಿದ್ದು ನಾವು. ಯಾರ ಸಪೋರ್ಟ ಇಲ್ಲಾಂದ್ರೂ ನಂಗೆ ದೇವ್ರಿದ್ದಾನೆ, ನನ್ನ ಬೆನ್ನ ಹಿಂದೆ ದೇವ್ರು ಕಾಪಾಡ್ತಾನೆ ಅಂತ ತಿಳ್ಕೊಂಡು ಮತ್ತು ಹಾಗೆ ನನಗೆ ಆಯಿತು. ನಾನು ಏನು ಮನುಷ್ಯನ ಅನ್ಕೋತೀನಲ್ಲ ಅದೇ ಥರ ಆಗ್ತಿತ್ತು ರೀ ನನಗೆ. ಹಾಗೆ ಮನೇನೂ ನಾನು ಕಟ್ತೇನೆ ಅನ್ನೋದು ಇದ್ದಿರಲಿಲ್ಲ ನನಗೆ. ಹಂಗೆ ಒಬ್ಬರು ಅಂದರು, ನೀವು ಕಟ್ರಿ, ನೀವು ಕಟ್ತೀರಿ ಮನೆ, ನಾ ಏನು ಬೇಕಾ ಸಪೋರ್ಟ್ ಮಾಡ್ತೇನೆ ಅಂಥೇಳಿ. ಅವ್ರು ಸಪೋರ್ಟ್ ಮಾಡಿದ್ರಿಂದ ನಾನು ಮನೇನೂ ಕಟ್ಟಿದೆ ರೀ. 2 ಮಜ್ಲಿ ಮನೇನೂ ಕಟ್ಟಿದ್ದೀನಿ. ಇವಾಗ 2 ವರ್ಷ ಆಯ್ತು ರೀ. ಇವಾಗ ಯಾವುದೂ ನಂಗೆ ಲೋನ್ ಮಾಡಿದ್ರು ನಂಗೆ ಧೈರ್ಯ ಇದೆ ರೀ, ಲೋನ್ ತೀರಿಸ್ತೀನಿ ನಾನು ಇದನ್ನು ಆಟೋ ನಡೆಸ್ಕೊಂಡಂತ. ಇದರಿಂದ ಏನು ಬರುತ್ತೆ ಅದರಿಂದ. ಆಮೇಲೆ ಆರೋಗ್ಯ ಸಮಸ್ಯೆನೂ ಬಂದಿತ್ತು ರೀ ನಂಗೆ ತುಂಬ. ಆ ಸಮಯದಲ್ಲೇನೂ ನಾನು ಬದುಕಾಕ್ಕಾಗ್ಲಾರಂಥ ಸಮಸ್ಯೆ ಇತ್ತು ರೀ. ಅದನ್ನು ಎದುರಿಸ್ಕೊಂಡು ಮುಂದೆ ಬಂದೆ ರೀ ನಾನು. ಆಟೋದಾಗ ಪ್ಯಾಸೆಂಜರ್ಸ್ ಬಗ್ಗೆ ಹೇಳಬೇಕಂದ್ರೆ, ಒಬ್ಬೊಬ್ಬರು ಒಳ್ಳೆಯವರು ಬರ್ತಾರೆ, ಒಬ್ಬೊಬ್ಬರು ಇದು ಬರ್ತಾರೆ. ಅವ್ರಿಗೆ ಆಟೋದಾಗ ಕೂತ ತಕ್ಷಣ ನಾನು ಅಣ್ಣ, ಮೇಡಮ್ಮ, ಸರು ಹೀಗೆಲ್ಲ ಮಾತಾಡಿಸ್ಕೊಂಡು ಹೋಗ್ತೀನಿ. ಆಮೇಲೆ ನೀವೆಲ್ಲಿ ಹೋಗೋರಿದ್ದೀರಿ, ಎಲ್ಲಿಂದ ಬಂದಿರಿ, ನಿಮ್ಗೇನು ಅವಶ್ಯಕತೆ ಇದ್ದರೆ ನಂಬರ್ ಕೊಡ್ತೀನಿ. ಒಬ್ಬರು ಆಟೋದಾಗಿಂದ ಎಲ್ಲರೇ ಬೇರೆ ಕಡೆಯಿಂದ ಬಂದಿದ್ರೆ ನಂಬರ್ ತೊಗೋತಾರೆ ರೀ. ನಂಬರ್ ತೊಗೊಂಡು ಅವ್ರಿಗೆ ಮತ್ತೆ ಎಲ್ಲಾರೇ ಹೋಗ್ಬೇಕಾಗಿ ಡ್ರಾಪ್ ಮಾಡ್ತೀನಿ. ಮತ್ತು ಅವರು ಬೇರೆದವ್ರು ಇದ್ರೂ ನೀವು ಹೆಣ್ಮಕ್ಳು ಅಂಥೇಳಿ ಒಬ್ರು ಸಣ್ಣ ಮಗಳನ್ನ ಟ್ಯೂಷನ್ ಕಳಿಸ್ತಾ ಇದ್ದಾರೆ ರೀ. ಇದು ಥರ ಒಂಥರ ಅನುಭವನ ಇದೆ ರೀ. ಲೇಡೀಸ್ ಇದ್ದೀನಿ ಅಂಥೇಳಿ ಅವ್ರ ಧೈರ್ಯದಿಂದ ಒಂದು 2ನೇ ಕ್ಲಾಸ್ ಹುಡುಗಿನ ಟ್ಯೂಷನ್ಗೂ ಒಂದು ಒಳ್ಳೇದೂ ಅನುಭವ ಬರ್ತಿದ್ರಿ, ಒಂದು ಕೆಟ್ಟದನ್ನು ಅನುಭವ ಬರ್ತಿದ್ರಿ. ಆಟೋದಾಗ ಕುಂತಾರ ನನಗೆ ಯಾವಾಗೂ ಇನ್ನೂ ಮಟ್ಟ ಏನೂ ತಕರಾರು ಮಾಡಿಲ್ಲ, ಏನಿಲ್ಲ. ಆದರೆ ಸ್ವಲ್ಪ ಆಟೋ ಬೇರೆದವರು ಈ ಥರ ಸ್ವಲ್ಪ ಪ್ರಾಬ್ಲಮ್ ಮಾಡ್ತಾರೆ ಅಷ್ಟೇ ರೀ. ಮತ್ತು ಆಟೋದಾಗ ಕುಂತಾರೆ ಎಲ್ಲರೂ ಒಳ್ಳೆಯ ಥರದಿಂದ ಮಾತಾಡ್ಸಿದ್ರೆ. ಆಟೋದಾಗ ತಕ್ಷಣ ಒಬ್ಬೊಬ್ಬರು ಬ್ಯಾಗು, ಪರ್ಸು ಅಥವಾ ಏನೋ ವಸ್ತುಗಳು ಬಿಟ್ಟು ಹೋಗಿರ್ತಾರೆ. ಅದನ್ನು ನಾನು ಅವ್ರು ಎಲ್ಲಿಂದ ಹತ್ತಿದ್ರು, ಎಲ್ಲಿಂದ ಬಂದರು, ಯಾವುದೇ ಒಂಥರ ಅಂತ ತಿಳ್ಕೊಂಡು ಅವ್ರಿಗೆ ವಾಪಸ್ ಮಾಡಿದ್ದೀನಿ. ಇದರಿಂದ ಅವ್ರು ನನ್ಗೆ ಖುಷಿಯಿಂದ ದುಡ್ಡನ್ನು ಕೊಟ್ಟಿದ್ದಾರೆ, ಹೆಲ್ಪನ್ನು ಆಯ್ತು ರೀ ಅವ್ರಿಗಿಂದ. ನಾನು ವಾಪಸ್ ಕೊಟ್ಟಿದ್ರಿಂದ ಅವ್ರಿಗೆ ಸ್ವಲ್ಪ ಖುಷಿನೂ ಅನ್ನಿಸ್ತು ರೀ. ಮತ್ತೊಬ್ರು ದಾವಣಗೆರೆಯಿಂದ ಬಂದಿರು ಒಬ್ರು ಮೇಡಮ, ಅವ್ರು ಟೀಚರ್ ಇದ್ರಿ. ಅವ್ರಿಗೆ ಒಂದು 2 ಪ್ಲೇಸ್ ತೋರಿಸಿದೆ ನಾನು ಬೆಳಗಾವ್ದಾಗ. ಇನ್ನು ಖುಷಿಯಿಂದ ಅವರು ಒಂದು 500 ರೂಪಾಯಿ ಕೊಟ್ಟು ಹೋದರು. ಈ ಥರನೂ ಅನುಭವ ಆಗಿದೆ ರೀ. ಅಂದ್ರೆ ಪ್ರತಿಯೊಂದು ಥರ ಮನುಷ್ಯರು ಭೇಟಾಗ್ತಾರಂತ ಅನುಭವ ರೀ. ನಿನ್ನೆ ಒಬ್ರು ಡಾಕ್ಟ್ರ್ ಭೇಟಾಗಿರ್ರಿ ಅವರು, ಬಿಜಾಪುರ ಸೈಡ್ದವರು. ಅವರು ನನ್ನ ನೋಡಿ ನೀನು ಚೆನ್ನಮ್ಮ ಇದೀಯಾ, ಚೆನ್ನಮ್ಮ ಥರ ಕೆಲಸ ಮಾಡ್ತೀಯಾ ಅಂತ ಸಪೋರ್ಟ್ ಮಾಡಿದ್ರಿ. ಭಾಳ ತುಂಬ ಕೈ ಮುಗಿದ್ರು, ಕಾಲು ಮುಗಿಯಾಕ ಬಂದು. ಈ ಥರ ಜನನೂ ಭೇಟಾಗ್ತಾರೆ, ನಾ ಮಾಡೋದಕ್ಕೆ ಖುಷಿನೂ ಪಡ್ತಾ ಇದ್ದಾರೆ ಈ ಜನ. ಈ ಥರ ಮಾಡ್ರಿ, ಈ ಥರ ಮುಂದೆ ಬರ್ಬೇಕು ಹೆಣ್ಮಕ್ಳು ಅಂತ ಹೇಳ್ತಿದ್ದಾರೆ. ಅದೇ ನಾನು ವೀಕ್ಷಕರಿಗೂ ಹೇಳ್ತೀನಿ, ನನ್ನ ಅಕ್ಕ ತಂಗಿಯರಿಗೆ, ಎಲ್ಲ ಹೇಳ್ತೀನಿ. ಯಾವುದೂ ಈ ಕೆಲಸ ಮಾಡಬೇಕು ಮಾಡಬಾರ್ದು ಅನ್ನೋದಲ್ಲ, ಆಟೋ ಒಂದೇ ಅಲ್ಲ, ಬೇರೆ ಯಾವುದೂ ಕೆಲಸ ಮಾಡಿದ್ರೂ ಸಾಧನೆ ಮಾಡ್ಬೋದು. ಇದು ಒಂದೇ ಅಂತ ತಿಳ್ಕೊಬೇಡ್ರಿ. ಈ ಥರ ನನ್ನ ಫ್ರೆಂಡ್ಸು ಇದ್ದಾರೆ ಒಂದು ಇಬ್ಬರು ಮೂರು ಜನ ಸಾಧನೆಗಳು. ಯಾವುದೂ ಕೆಲಸ ಬಿಡಂಗಿಲ್ಲ ಅವರು. ಅಡುಗೆ ಮಾಡೋದು ಮಾಡ್ತಾರೆ, ಕಾಯಿಪಲ್ಯ ಮಾರ್ತಾರೆ, ಮತ್ತು ಅವ್ರ ಮನೆ ಕೆಲಸನೂ ಮಾಡ್ಕೋತಾರೆ, ಈ ಥರನೂ ಇದ್ದಾರೆ. ಮತ್ತೊಬ್ಬರು ಬಟ್ಟಿನೂ ನಡೆಸ್ತಾಳೆ, ಸುನೀತಾ ಬೆಲ್ಲದ ಅಂತ ಹೇಳಿ ನನ್ನ ಫ್ರೆಂಡ್ ಇದ್ದಾಳೆ, ಅವರು ಬಟ್ಟಿನೂ ನಡೆಸ್ತಾರೆ. ಅವರು ಒಂದೊಂದು ಲೇಡೀಸಾಗಿ ಒಂದು ದೊಡ್ಡ ಬಟ್ಟಿನೂ ಮಾಡ್ಕೊಂಡಾರ. ಅವರು ತುಂಬ ಕಷ್ಟಪಡ್ತಾರೆ. ಈ ಥರ ಸಾಧನೆ ಮಾಡೋರು ಜನ ಇದಾರ್ರಿ, ಖರೆ ಜನಕ್ಕೆ ಗೊತ್ತಾಗಂಗಿಲ್ಲ. ಅವ್ರನ್ನ ಗುರುತ ಹಿಡಿದು ಈ ಥರ ಮಾಡ್ಬೇಕ್ರಿ, ಅಂದ್ರೆ ಜನ ಎಲ್ಲ ಮುಂದೆ. ಈ ಬಾಳ ಬುತ್ತಿ ಕಾರ್ಯಕ್ರಮದಲ್ಲಿ ನನ್ನ ಆತ್ಮ ಕಥೆಯನ್ನು ಹೇಳಿದ್ದೀನಿ.